ಈ ಮನುಷ್ಯನ ಮನಸ್ಸು ಪ್ರತಿದಿನ ಒಂದು ಗೊಂದಲ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಶ್ರೇಷ್ಠ, ಯಾವುದು ನಿಕೃಷ್ಟ, ಯಾರು ಸಣ್ಣ, ಯಾರು ದೊಡ್ಡ, ಬಡವ ಶ್ರೀಮಂತ, ಆ ಸುದ್ದಿ ಈ ಸುದ್ದಿ, ಎಲ್ಲ ಗಾಳಿ ಸುದ್ದಿ. ಕಲುಷಿತ ಗಾಳಿ, ಕಲುಷಿತ ನೀರು, ಕಲುಷಿತ ಬದುಕು. ಮನಸ್ಸು ಒಂದು ರೀತಿ ಕೋಲಾಹಲ, ಅತಂತ್ರ. ಮನಸ್ಸು ಮಾನಸಿಕ ರೋಗಿ. ಈ ಬದುಕೈತಲ್ಲ ಒಂದು ರೀತಿ ಗೊಂದಲದ ಗೂಡು. ಈ ಎಲ್ಲ ಮನಸ್ಸಿನ ಗೊಂದಲಕ್ಕ ಒಂದು ಮದ್ದೈತಿ. ಅದು ಏನು ಅಂದ್ರ ಅದು ಧ್ಯಾನ. ಆತ್ಮಜ್ಞಾನ ಉತ್ಪತ್ತಿಯಾಗುವುದಕ್ಕ ಆತ್ಮ ಮಂಥನ, ಮನಸ್ಸಿನ ಮಂಥನ, ಮನಸ್ಸಿನ ಶುದ್ಧಿ, ಅದ ಧ್ಯಾನ. ಈಗ ಮನಿ ಸ್ಥಿತಿ ಚೆನ್ನಾಗಿಲ್ಲ ಅಂದರೂ ಜೀವನ ನಡೀತದ, ಮತ್ತು ಮನೆ ಸ್ಥಿತಿ ಚೆನ್ನಾಗಿಲ್ಲ ಅಂದರೂ ಜೀವನ ನಡೀತದ. ಮನೆ ಸ್ಥಿತಿ ಅಂದ್ರೆ ದುಡ್ಡು, ದುಡ್ಡು ಹೆಚ್ಚು ಕಡಿಮೆ ಇದ್ದರೆ ಜೀವನ ನಡೀತದ. ಮನೆ ಸ್ಥಿತಿ ಅಂದ್ರೆ ಮನೆ, ಮನೆ ಹುಲ್ಲಿಂದನೇ ಇರಲಿ, ತಗಡಿಂದನೇ ಇರಲಿ, ಗುಡಿಸ್ಲಿ ಮನೆಯನ್ನ ಇರಲಿ, ಜೀವನ ನಡೀತದ. ಆದ್ರೆ ಮನಸ್ಥಿತಿ, ಈ ಮನಸ್ಥಿತಿ ಚೆನ್ನಾಗಿಲ್ಲ ಅಂದ್ರೆ ಜೀವನ ನಡೆಯಂಗಿಲ್ಲ. ಹಾಗಾಗಿ ಮನಸ್ಥಿತಿ ಶುದ್ಧವಾಗಿರಬೇಕು ಅಂದ್ರೆ ಧ್ಯಾನ ಮಾಡಬೇಕು, ಆ ಭಗವಂತನ ನಾಮಸ್ಮರಣೆ ಮಾಡಬೇಕು. ಈಗ ಭಗವಂತನ ನಾಮಸ್ಮರಣೆ ಅಂದ ತಕ್ಷಣ ಅಲ್ಲಿ ಒಂದು ಗೊಂದಲ. ಗೊಂದಲ ಬೇಡ, ಗೊಂದಲದ ಅವಶ್ಯಕತೆ ಇಲ್ಲ. ಭಗವಂತ ಸರ್ವವ್ಯಾಪಿ, ಸಮಸ್ತ ಸೃಷ್ಟಿಗೆ ಒಬ್ಬನೇ ಭಗವಂತ. ಈ ಸೃಷ್ಟಿಯ ಸತ್ಯ ಶಿವ. ಸತ್ಯಮಯ, ಜ್ಞಾನಮಯ, ನಾದಮಯ, ವಿನೋದಮಯ ಎಲ್ಲವೂ ಶಿವಾಂಜನೇಯಮಯ. ಜಗತ್ತಿಗೆ ಭಗವಂತ ಒಬ್ಬನ ಶಿವ. ಶಿವನಿಗೆ ನಾಮ ಹಲವು. ನೀವು ಕರೆದಂಗ ಕಾಣಿಸುವಂತಹ ಭಗವಂತ ಕನ್ನಡಿ ಇದ್ದಂಗ. ನಿಮ್ಮಿಷ್ಟ, ನಿಮ್ಮ ನಿಮ್ಮ ಇಷ್ಟದ ನಾಮದಲ್ಲಿ ನಿಮ್ಮ ಆತ್ಮನಾದ ಪರಮಾತ್ಮನನ್ನು ಸ್ಮರಿಸುತ್ತಾ ಧ್ಯಾನ ಮಾಡಬೇಕು. ನಿಮ್ಮ ಭಕ್ತಿ, ನಿಮ್ಮ ಇಚ್ಛೆ.
ನಿಮ್ಮ ಇಷ್ಟದ ನಾಮವನ್ನು ಮನಸ್ಸಿನಿಂದ ಯಾರಾದರೂ ಫಾಲೋ ಮಾಡಿದ್ರೆ ಮಾಡಲಿ, ಆದ್ರೆ ಬಲವಂತವಾಗಿ ಯಾರ ಮೇಲೂ ನಿಮ್ಮ ನಂಬಿಕೆಗಳನ್ನು ಹೇರಬಾರದು. ಇದು ಆ ಭಗವಂತ ಒಪ್ಪೋದಿಲ್ಲ, ಇದು ಅಧರ್ಮ. ಯಾಕಂದ್ರ ಭಗವಂತ ಒಬ್ಬನ ಅದನ, ನೀ ಯಾವ ಹೆಸರಿನಲ್ಲೇ ಕೂ. ಕೇವಲ ಮಾನವರಿಗೆ ಒಬ್ಬನ ಭಗವಂತ ಅಲ್ಲ, ಭಗವಂತ ಡಿವಿಷನ್ ಅಲ್ಲ. He is one, only one. ಕೇವಲ ಮಾನವರಿಗೊಂದೇ ಅಲ್ಲ, ಸಮಸ್ತ ಸೃಷ್ಟಿಯ ಜೀವರಾಶಿಗಳಿಗೂ ಭಗವಂತ ಒಬ್ಬನೇ. ಓಂ ಶಿವಂ ವಂದೇ ಜಗತ್ಸ್ವರಂ ಜಗತ್ಸಾರಥಿಂ ಶಿವಾಂಜನೇಯಂ. ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಇಚ್ಛೆಯ ನಾಮದಲ್ಲಿ ಆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಧ್ಯಾನ ಮಾಡಿ. ಧ್ಯಾನದಿಂದ ಮನಸ್ಥಿತಿ ಶುದ್ಧ ಆಗ್ತದ. ಶುದ್ಧ ಮನಸ್ಥಿತಿಯಿಂದ ಕಾಯಕದಲ್ಲಿ ತೊಡಗಿಕೊಂಡ್ರ ಮನೆ ಸ್ಥಿತಿ ಮತ್ತು ಮನೆಯ ಸ್ಥಿತಿ ಎಲ್ಲವೂ ಚೆನ್ನಾಗ. ಯಾಕಂದ್ರ ಇದು ಭಗವಂತನ ವಿಸ್ಮಯದ. ಮನಸ್ಸು ಶುದ್ಧ ಆದ್ರೆ ಮಾರ್ಗ ಶುದ್ಧ ಆಗ್ತದ, ಮಾರ್ಗ ಶುದ್ಧ ಆದ್ರೆ ಬದುಕು ಶುದ್ಧ ಆಗ್ತದ, ಬದುಕು ಶುದ್ಧ ಆದ್ರೆ ಜಗತ್ತ ಶುದ್ಧ ಆಗ್ತದ. ಜಗತ್ತ ಶುದ್ಧವಾಗಿರಬೇಕು ಅನ್ನೋದು ಭಗವಂತನ ಸಂಕಲ್ಪ. ಯಾಕಂದ್ರ ಇದು ಭಗವಂತನ ವಿಸ್ಮಯದ. ಇಲ್ಲಿ ಯಾವ ಹಿಡಿತವೂ ನಿನ್ನ ಕೈಯಲ್ಲಿಲ್ಲ. ಈ ಸೃಷ್ಟಿ ಒಳಗ ನೀ ಐತೆಲ್ಲ, ಕಾರ್ಯಕ್ಕೆ ನಿಯೋಜಿತ ಕರ್ಮಚಾರಿ ಅಷ್ಟ. ನೀನು ಈ ಭೂಮಿಯ ಮ್ಯಾಲ ಬಂದಿ ಅಂದ್ರ ಉತ್ತಮವಾಗಿರುವುದನ್ನು ಬಿತ್ತಿ, ಉತ್ತಮವಾಗಿರುವುದನ್ನು ಬೆಳೆದು, ಉತ್ತಮವಾಗಿರುವುದನ್ನು ಹಂಚಿ, ಉತ್ತಮವಾಗಿಯೇ ಎಲ್ಲವನ್ನು ಇಲ್ಲೇ ಬಿಟ್ಟು ಹೋಗಬೇಕು. ನೀ ತಂದಿದ್ದು ಇಲ್ಲಿ ಏನೂ ಇಲ್ಲ, ತಗೊಂಡು ಹೋಗುವುದು ಇಲ್ಲಿಂದ ನೀ ಏನೂ ಇಲ್ಲ. ಅಂದ ಮ್ಯಾಲ ನೀ ಇಲ್ಲಿ ಉತ್ತಮವಾಗಿ ಬದುಕಿ ಹೋಗಬೇಕಷ್ಟ. ನೀನು ಉತ್ತಮ ರೀತಿಯಲ್ಲಿ ಬದುಕಬೇಕು ಅಂದ್ರೆ ಉತ್ತಮವಾದ ಕೃಷಿಯನ್ನು ಮಾಡಿ, ಉತ್ತಮವಾಗಿರುವುದನ್ನು ಬಿತ್ತಿ ಬೆಳೆಯೋದನ್ನು ಕಲಿಬೇಕು. ಯಾಕಂದ್ರೆ ಈ ಪ್ರಕೃತಿ ನೀ ಏನು ಬಿತ್ತತಿ ಅದ ಬೆಳೆ ಕೊಡ್ತದ. ಅದೇ ಈ ಪ್ರಕೃತಿಯ ಧರ್ಮ, ಆ ಭಗವಂತ ಮಾಡಿರುವ ಸತ್ಯ ಧರ್ಮ. ಇದು ಅನಂತನ ನಿರಂತರ ಕರ್ಮ.
ಇದರ ಫಲ ಏನು ಸಿಗ್ತೈತಲ್ಲ ಅದ ಕರ್ಮ ಫಲ. ನೀನು ಏನು ಮಾಡ್ತಿ ಅದ ಸಿಗ್ತೈತಿ ಅಂತ ಹೇಳ್ತಾರಲ್ಲ. ಅಂದ್ರೆ ನೀ ಮಾಡಿದ್ದು ಪಡೆಯೋದು. ಗಾದೆ ಕೇಳಿರಲ್ಲ, ಮಾಡಿದ್ದುಣ್ಣೋ ಮಾರಾಯ ಅಂತ. ಮಾಡಿದ್ದುಣ್ಣೋ ಮಾರಾಯ ಅಂದ್ರ ನೀನು ಏನನ್ನ ಈ ಪ್ರಕೃತಿಗೆ ಹಾಕ್ತಿ ಅದ ನಿನಗ ಹೊಳ್ಳಿ ಸಿಗ್ತದ ಅಂತ. ಈಗ ಇಲ್ಲಿ ಯಾರು ದ್ವೇಷವನ್ನು ಬಿತ್ತುತ್ತಾರಲ್ಲ, ಅದರ ಬೆಳೆ ಏನು ಬರ್ತದ? ಹ್ಞೂ ನೀ ಏನು ಬಿತ್ತತಿ ಅದ ಬೆಳೆ ಬರಬೇಕಲ್ಲ, ಹೌದಿಲ್ಲ? ಈಗ ಮುಳ್ಳಿನ ಗಿಡ ಇಟ್ಟು ಮಾವಿನ ಹಣ್ಣು ತಿನ್ನಕ್ಕಾಗ್ತದ? ಮಾವಿನ ಹಣ್ಣು ತಿನ್ನಬೇಕು ಅಂದ್ರೆ ಮಾವಿನ ಗಿಡನ ಇಡಬೇಕು. ಮುಳ್ಳಿನ ಗಿಡ ಇಟ್ರ ನಾನು ನಂದು ಅಂತ ಹೇಳಿ ಬೇಲಿ ಹಚ್ಚಲಕ್ಕೆ ಬೇಕಾದ್ರೆ ಬಳಕೆ ಆಗಬಹುದು. ಆದ್ರೆ ನೆನಪಿರಲಿ, ಬೇಲಿ ಹಚ್ಚುವಾಗಲೂ ನಿನಗ ಚುಚ್ಚುತ್ತ. ನೀ ಇಟ್ಟ ಮುಳ್ಳಿನ ಗಿಡ ನಿನಗ ಚುಚ್ಚುತ್ತದ. ಈಗ ನೀನು ಬಿತ್ತಿದಂಥ ದ್ವೇಷದ ಬೆಳೆ ಏನೈತಲ್ಲ, ನಿನಗ ದ್ವೇಷವಾಗಿನ ಸಿಗುತ್ತದ. ದ್ವೇಷವನ್ನು ಬಿತ್ತಿದವನ ಬದುಕು ದ್ವೇಷದಲ್ಲಿಯೇ ಅಂತ್ಯ ಆಗ್ತದ. ಇದಕ್ಕ ಪುರಾಣ ಇತಿಹಾಸ ಸಾಕ್ಷಿಯದ. ಯಾರು ದ್ವೇಷ ಅಸೂಯೆಯನ್ನು ಬಿತ್ತಿ ಬೆಳೆಸಿದಾನಲ್ಲ, ಅವನು ನೆಮ್ಮದಿಯಿಂದ ಬದುಕಿರುವ ಗುರುತುಗಳಿಲ್ಲ. ಈ ಸತ್ಯ ಎಲ್ಲರಿಗೂ ಗೊತ್ತದ. ಆದರೂ ಸಮಯದ ಗೊಂಬೆಯಾಗಿ ಸತ್ಯದ ಅರಿವು ಮರೆತು ನಾ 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 ಅಂತ ಅಂತ್ಯ ಆಗಿ ಹೊಂಟಾರ. ಹೌದಿಲ್ಲ? ಇಲ್ಲಿ ಯಾರು ದೊಡ್ಡವರು, ಇಲ್ಲಿ ಯಾರು ಸಣ್ಣವರು? ನಾ ಅಂದಾವ ನಾಡ ಮ್ಯಾಲ ನಶಿಸಿ ಹೋಗ್ಯಾನ. ಅದಾರನ ಯಾರರೇ ಅದಾರ? ನಾ ಅಂದವ ಯಾರರೇ ಅದಾರನ? ಇಲ್ಲ. ಇಲ್ಲಿ ದೊಡ್ಡದು ಅಂದ್ರ ಸಮಯ ಒಂದ. ಕಾಲಾಯ ತಸ್ಮೈ ನಮಃ. ಇಲ್ಲಿ ದೊಡ್ಡದಂದ್ರ ಸಮಯ ಒಂದ. ಕಾಲಾಯ ತಸ್ಮೈ ನಮಃ. ಎಲ್ಲವಕ್ಕೂ, ಎಲ್ಲ ಪ್ರಶ್ನೆಗಳಿಗೋ, ಎಲ್ಲ ಸೃಷ್ಟಿಗೋ, ಎಲ್ಲ ಅಂತ್ಯಕ್ಕೂ ಕಾಲವೇ ಉತ್ತರ. ಇದು ಎಲ್ಲರಿಗೆ ಒಂದ. ಎಲ್ಲರ ಗಡಿಯಾರದ ಬೆಲೆ ಬೇರೆ ಬೇರೆ ಇರಬಹುದು, ಆದ್ರ ಸಮಯದ ಬೆಲೆ ಒಂದ.
ನೀನು ದುಡ್ಡು ಕೊಟ್ಟು ಗಡಿಯಾರ ಖರೀದಿ ಮಾಡಬಹುದು, ಸಮಯ ಖರೀದಿ ಮಾಡೋಕ್ಕಾಗಲ್ಲ. ಹೌದಿಲ್ಲ? ಖರೀದಿ ಮಾಡೋಕ್ಕಾಗ್ತದನು ಸಮಯ? ಇಲ್ಲ. ಹಿಂದೆ ಆಗಿ ಹೋದ ಸಮಯ ಮತ್ತೆ ಬರೋದಿಲ್ಲ. ನೀನು ಮುಂದೆ ಬರುವ ಸಮಯದಲ್ಲಿ ಏನು ಆಗಬಹುದು ಎನ್ನುವ ಅರಿವು ನಿನಗಿರೋದಿಲ್ಲ. ಅಂದ ಮ್ಯಾಲ ದ್ವೇಷವನ್ನು ಯಾಕೆ ಬಿತ್ತತಿ? ಬಿತ್ತುವುದಾದ್ರೆ ಒಳ್ಳೆಯದೇ ಬಿತ್ತು. ಒಳ್ಳೆಯದು ಬೆಳೆದು ಮರ ಆದ್ರೆ ಎಲ್ಲರಿಗೂ ನೆರಳಾಗ್ತದೆ. ಹೂವು ಬಿಟ್ಟು ಕಾಯಿಯಾಗಿ ಹಣ್ಣಾದ್ರೆ ತಿನ್ನೋದಕ್ಕೆ ಉತ್ತಮ ಹಣ್ಣು ಸಿಗ್ತದೆ. ಮನಸ್ಸಿಗೆ ಗೊಂದಲ ಬ್ಯಾಡ, ಮನಸ್ಸಿಗೆ ಚಿಂತೆ ಬ್ಯಾಡ. ಬದುಕು ಭಾಳ ಸರಳದ. ಅದು ಸರಳವಾಗಿ ಬದುಕಿದ್ರೆ ಮಾತ್ರ. ಚಿಂತೆ ಯಾಕ, ಗೊಂದಲ ಯಾಕ? ಕಳೆದು ಹೋದ ಸಮಯ ಬರ್ತದ ಅಂತ ಕಾಯ್ಕೊಂತ ಕುಂತ್ರ ಗಡಿಯಾರದಲ್ಲಿ ತಿರುಗುವ ಮುಳ್ಳು ನೀನು ಎಣಸುವಂಥ ನಂಬರಿಗೆ ಬರಬಹುದು, ಆದ್ರೆ ಕಳೆದು ಹೋದ ಸಮಯ ಬರುವುದಿಲ್ಲ. ಚಿಂತನೆ ಇರಲಿ, ಚಿಂತಿಸಬೇಡ. ಚಿಂತನೆ ಸಮಯದ ಚಕ್ರ ಇದ್ದಂಗ, ಚಿಂತೆ ನಿನ್ನ ಕೊನೆಯ ಚಿತೆ ಇದ್ದಂಗ. ಚಿಂತನೆ ಅನ್ನೋದು ಬದುಕನ್ನ ಮುಂದೆ ಕರ್ಕೊಂಡು ಹೋಗ್ತದ, ಚಿಂತೆ ಅನ್ನೋದು ನಿನ್ನ ಅಂತ್ಯ ಹಾಡ್ತದ. ನಿನ್ನ ಹತ್ತಿರ ಇರೋದು ಪ್ರೆಸೆಂಟ್ ಆಫ್ ಟೈಮ್, ಈ ಸಮಯ ನಿಂದು. ನಿನ್ನ ಹತ್ತಿರ ಇರೋದು ಪ್ರೆಸೆಂಟ್ ಆಫ್ ಟೈಮ್, ಈ ಸಮಯ, ಈ ಸಮಯ ನಿಂದು. Think good, do good, give love, take happy. ಅಂದ್ರೆ ಉತ್ತಮವಾದ ಯೋ ಯೋಚನೆ ಮಾಡು, ಉತ್ತಮವಾಗಿರುವುದನ್ನೇ ಮಾಡು. ಗಿವ್ ಲವ್, ಟೇಕ್ ಹ್ಯಾಪಿ ಅಂದ್ರೆ ಪ್ರೀತಿ ಕೊಡು, ಖುಷಿ ಪಡು. ನೀನು ಈ ಪ್ರಕೃತಿಯನ್ನು ಪ್ರೀತಿಸು, ಪ್ರಕೃತಿ ನಿನಗ ಪ್ರೀತಿನ ಕೊಡುತ್ತೆ. ಹೌದಿಲ್ಲ? ಈ ಪ್ರಕೃತಿ ನಿನಗೆ ಯಾವತ್ತರ ದ್ವೇಷ ಕೊಟ್ಟದೇನು? ಈ ಪ್ರಕೃತಿಯಿಂದ ಏನೆಲ್ಲ ತಗೊಂಡು ನೀ ಎಂದರ ಯೋಚನೆ ಮಾಡಿ ಪ್ರಕೃತಿಗೆ ನಾ ಏನು ಕೊಟ್ಟೀನಿ ಅಂತ? ಇಲ್ಲ. ನೀನು ಪ್ರಕೃತಿಗೆ ಪ್ರೀತಿ ಕೊಡು, ನಿನಗೆ ಹೊಳ್ಳಿ ಪ್ರೀತಿ, ಸಂತೋಷ, ಖುಷಿ, ಬದುಕು ಎಲ್ಲನೂ ಕೊಡ್ತದ. ಅದು ಈ ಪ್ರಕೃತಿ. ಮನುಷ್ಯನಿಗೆ ಎಲ್ಲವೂ ಬಂದಿದ್ದು ಪ್ರಕೃತಿ ದತ್ತವಾಗಿಯೇ. ಮನುಷ್ಯ ತಂದಿದ್ದೇನಿಲ್ಲ, ಒಯ್ದಿದ್ದೇನೂ ಇಲ್ಲ, ಅವನು ಸೃಷ್ಟಿನೂ ಏನೂ ಇಲ್ಲ, ಮಾಡ್ಕೊಂಡಾನ ಬರೇ ಎಲ್ಲ ಕೆಟ್ಟದಕ್ಕೆ ಮಾಡ್ಕೊಂಡಾನ, ಒಳ್ಳೇದಕ್ಕಂತೂ ಯಾವುದೂ ಮಾಡ್ಕೊಂಡಿಲ್ಲ. ಒಳ್ಳೇದಕ್ಕಂತ ಮಾಡ್ಕೊಂಡಿದ್ದಾನ ಅಂತಂದ್ರೆ ಅದ ಸತ್ಯ. ಇವತ್ತು ಇನ್ನೂ ಈ ಸೃಷ್ಟಿಯಲ್ಲಿ ಮನುಷ್ಯ ಇನ್ನೂ ಸ್ವಲ್ಪ ನೆಮ್ಮದಿಯಾಗಿ ಬದುಕ್ತದನಂದ್ರೆ ಒಳ್ಳೆಯ ಯೋಚನೆ, ಒಳ್ಳೆಯ ದಾರಿ, ಒಳ್ಳೆಯ ವಿಚಾರಗಳಿಂದನ ಸಾಧ್ಯ. ಇದು ಸಾಧ್ಯ ಆಗಬೇಕು ಅಂದ್ರೆ ಧ್ಯಾನ ಒಂದೇ ಮಾರ್ಗ. ಧ್ಯಾನಂ ಜ್ಞಾನಂ ಧೈರ್ಯಂ ಸರ್ವತ್ರ ಸಾಧನ. ಏನು? ಧ್ಯಾನಂ ಜ್ಞಾನಂ ಧೈರ್ಯಂ ಸರ್ವತ್ರ ಸಾಧನಂ. ಎಲ್ಲ ಸಾಧನೆಗಳಿಗೆ ಧ್ಯಾನ ಮತ್ತು ಜ್ಞಾನ ಮತ್ತು ಧೈರ್ಯ ಎಲ್ಲ ಸಾಧನೆಗಳಿಗೆ ಒಂದು ಸಾಧನ, ಎಲ್ಲ ಉತ್ತಮವಾದ ಬದುಕಿನ ಸೂತ್ರ. ಧ್ಯಾನದಿಂದ ಜ್ಞಾನ ಬರ್ತದ, ಧ್ಯಾನದಿಂದ ಜ್ಞಾನ ಬರ್ತದ, ಜ್ಞಾನದಿಂದ ಧೈರ್ಯ ಬರ್ತದ. ಧೈರ್ಯ ಬಂದದ ಅಂತ ಹೊಡೆದಾಡಿ ಸಾಯೋದಲ್ಲ, ಸಹನೆಯಿಂದ ಪ್ರಕೃತಿಯ ಮಾರ್ಗದಲ್ಲಿ ಬದುಕೋದು. ಇದನ್ನು ಜೀವನದ ಒಂದು ಗುರಿಯಾಗಿಸಿಕೊಳ್ಳೋದು. ಧೈರ್ಯ ಅಂದ್ರೆ ಮುಂದಿನ ಹೆಜ್ಜೆಗಳನ್ನು ಇಡೋದಕ್ಕ, ಕನಸ ಕಾಣೋದಕ್ಕ, ಉತ್ತಮವಾದ ಕಾಯಕ ಮಾಡೋದಕ್ಕ ಮುಂದಿನ ಹೆಜ್ಜೆಗಳನ್ನು ಇಡೋದು ಧೈರ್ಯ. ಇದಕ್ಕೆ ಏಕಾಗ್ರತೆ ಬೇಕು, ಆತ್ಮಜ್ಞಾನ ಬೇಕು, ಮತ್ತು ಭಗವಂತನ ಮೇಲ ಪ್ರೇಮ ಇರಬೇಕು. ಅಂದ್ರ ಬದುಕು ಸರಳ ಆಗ್ತದೆ. ಕಷ್ಟ ಬಂದರೂ ತಗೋ, ಸುಖ ಬಂದರೂ ತಗೋ. ಕಷ್ಟ ಬಂದಾಗ ಅಂಜಬೇಡ, ಸುಖ ಬಂದಾಗ ಉರಿಬೇಡ. ಏನು ಹೇಳು? ಕಷ್ಟ ಬಂದಾಗ ಅಂಜಬೇಡ, ಸುಖ ಬಂದಾಗ ಉರಿಬೇಡ. ಅಂಜಿದ್ರ ಅಳದು ಹೋಗ್ತಿ, ಉರಿದ್ರ ಉರಿದು ಹೋಗ್ತಿ. ಈ ಜೀವನ ಭಾಳ ಸರಳದ, ಅದು ಸರಳವಾಗಿ ಬದುಕಿದ್ರ ಮಾತ್ರ. ಹೌದಿಲ್ಲ? ಸರಳವಾಗಿ ಬದುಕಿದ್ರ ಜೀವನ ಭಾಳ ಸರಳದ.